ನಮ್ಮ ಸಾಲಿ ಮುಂದೆ ಏನೈತಿ? ರೋಡ್ ಆಚೆ ಏನದ? ಪಂಚಾಯತಿ ಬಗಲಾಗ ಏನದ? ಪಂಚಾಯತಿ ಬಗಲಾಗ ದೊಡ್ಡ ಸಾಲಿ ಅದ. ಯಾವ ಗುಡಿ ಅದ? ಹಾ, ನಮ್ಮ ಸಾಲಿ ಹಿಂದಗಡೆ ಏನದ? ಹಾ, ನಮ್ಮ ಸಾಲಿ ಹಿಂದಗಡೆ ಏನದ? ಇದೇನ ನಮ್ಮ ಸಾಲಿಗೆ ಹತ್ತಿದಲ್ಲ ಬಾಜು, ಅಲ್ಲಿ ಏನೇನು ಮಾಡ್ತಾರ? ದೇಸಾಯ, ಕರೆಕ್ಟ್. ಅದು ಏನು? ಹಾಂ. ಈಗ ರೋಡ್ ಅಂದಿರಲ್ಲ, ರೋಡ್ ಅದ. ಮತ್ತೆ ಈ ಕಡೆ ಮುಂದೆ ಏನು ಕಾಣ್ತಾವ? ನಮ್ಮ ಸಾಲಿ ಸುತ್ತಮುತ್ತ ಇವೆಲ್ಲ ಅವೆಲ್ಲ ಆ ಬಟ್ಟೆ ಹೊಲೆದ ಮನ್ಯಾಗ ಇರ್ತದ. ಆದ್ರೆ ಇಲ್ಲಿ ಪಂಚಾಯತಿ ಅದ, ಹನುಮಂದ್ರ ಗುಡಿ ಅದ, ದೊಡ್ಡ ಸಾಲೆ ಅದ, ಗ್ರಾಮವನ್ನ ಅದ. ಇಲ್ಲಿ ಮುಂದೆ ಮನೆಗಳು ಕಾಣ್ತಾವ. ಆಮೇಲೆ ಇಲ್ಲಿ ರೋಡು ಆಯ್ತಾ? ರೋಡು ನಮ್ಮ ಮುಂದೆ ಐತಲ್ಲ.